ನಮಸ್ಕಾರ ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. Nidoni ಸ್ಪೆಷಲ್ ನ್ಯೂಸ್ ಚಾನಲ್ಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ. ಏನಪ್ಪ ಇದು ರಾಜಕೀಯದಿಂದ ಬೇಸತ್ತು ಸುದ್ದಿವಾಹಿನಿ ಚಾನಲಲ್ಲಿ ವಿಶೇಷವಾಗಿ ಹಳ್ಳಿಯ ಸೊಗಡನ್ನ ಪರಂಪರೆಯನ್ನ ತೋರಿಸಲಿಕ್ಕೆ ಇಡೀ ಮಾಧ್ಯಮ ಜಗತ್ತಿನಲ್ಲಿ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಸಹಕಾರ ಇರಲಿ ಅಂತ ಹೇಳ್ತಾ ಬನ್ನಿ. ಬಿಜಾಪುರ ಜಿಲ್ಲೆ Nidoni ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ಥಾಪನೆ ಆದಂಥ Nidoni ಗ್ರಾಮದ ಹಾಲು ಉತ್ಪಾದಕರ ಕೇಂದ್ರ ಅವತ್ತು ಒಂದು ಲೀಟರ್ ಹಾಲು ಸಂಗ್ರಹ ಮಾಡಿ ಅಪಹಾಸ್ಯಕ್ಕೆ ಒಳಗಾದಂಥದ್ದು ಯಶೋಗಾಥೆ ಸಾಧನೆ ಮಾಡಿದಂಥ ಈ Nidoni ಗ್ರಾಮದ ಹಾಲು ಉತ್ಪಾದಕರ ಸಹಕಾರಿ ಸಂಘ ಇವತ್ತು ದೊಡ್ಡ ಕಟ್ಟಡದೊಂದಿಗೆ ತಲೆ ಎತ್ತಿ ನಿಂತಿದೆ. ಇದಕ್ಕೆಲ್ಲ ಕಾರಣ ಗ್ರಾಮದ ಹಿರಿಯರು, ಹಿತೈಷಿಗಳು, ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಇವತ್ತು ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತು. ಚಿಕ್ಕದಾಗಿ ಚೊಕ್ಕದಾಗಿ ನಿರ್ಮಾಣವಾದಂಥ ಈ ಕಾರ್ಯ ಬಹಳ ರೈತರ ಒಂದು ಪ್ರೇರಣೆ ಸಹಕಾರದಿಂದ ಇಷ್ಟೆಲ್ಲ ದೊಡ್ಡ ಕಟ್ಟಡವಾಗಿ ನಿರ್ಮಾಣ ಆಗ್ತಾ ಇದೆ. ಹೀಗಾಗಿ ಬಿ ಎಂ ಅಂತ ಕರಿತೀವಿ, ಅಂದರೆ ಬಲ್ಕ್ milk ಸಂಗ್ರಹ ಮಾಡುವಂಥದ್ದು. ಅವತ್ತು ಹಾಲು ಒಂದು ಲೀಟರಿಂದ ಆರಂಭವಾಗಿ ಬರ್ಬರ್ತಾ ಹೆಚ್ಚಾದಾಗ ಹಾಲು ಕೆಡುವಂಥ ಪರಿಸ್ಥಿತಿಯಲ್ಲಿ ಕೈಗೊಂಡಂಥ ಕ್ರಮ ಶ್ರೀಯುತ ನಮ್ಮೂರಿನ ಮಂಡಳ ಪಂಚಾಯತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥ ಶ್ರೀಶೈಲಗೌಡ ಬಿ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಇಡೀ ಗ್ರಾಮದ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ ಕೂಡ ನಡೀತಾ ಇದ್ದು, ಹೀಗಾಗಿ ಅವರ ಸಮ್ಮುಖದಲ್ಲಿ ಇವತ್ತು ಒಂದು ಹಾಲು ಸಂಗ್ರಹ ಸಾಮರ್ಥ್ಯ ಹೊಂದಿದ್ದು ಸುತ್ತಮುತ್ತ ಗ್ರಾಮದಿಂದ ಹಾಲುಗಳು ಸಂಗ್ರಹವಾಗಿ ಮೈನಸ್ ಫೋರ್ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅಂದರೆ ತಂಪು ವಾತಾವರಣದಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿ ಸಂಗ್ರಹವಾಗಿ ನಂದಿನಿ ಉತ್ಪಾದನಾ ಕೇಂದ್ರಕ್ಕೆ ರವಾನೆ ಆಗುವಂಥ ಏಕೈಕ ಗ್ರಾಮ Nidoni ಗ್ರಾಮ. ಬನ್ನಿ, ಯಾರೆಲ್ಲ ಏನು ಹೇಳಿದ್ದಾರೆ ಕೇಳೋಣ.
ಪ್ರಣವ ಪಂಚಾಕ್ಷರಿ ರೂಪಿಗೆ ಮಂಗಲ, ಪ್ರಣವ ಸುನಾದಿಗೆ ಮಂಗಲ, ಸರ್ವರಿಗಾಗಲಿ ಮಂಗಲ ನಿತ್ಯ, ಸರ್ವರಿಗಾಗಲಿ ಮಂಗಲ. ವಿಶ್ವಾಧಾರಿಗೆ ವಿಶ್ವ ಕುಟುಂಬಿಗೆ, ವಿಶ್ವಾಧಾರಿಗೆ ವಿಶ್ವ ಕುಟುಂಬಿಗೆ, ವಿಶ್ವಾಂಭರನಿಗೆ ಮಂಗಲ. ವಿಶ್ವಗೆ ಮಿತ್ರಗೆ ವಿಶ್ವಗೆ ಸಾಕ್ಷಂ ಚಂದ್ರಾಂ ಪ್ರಭಾಸಾಂ ಯಶಸಾಜ್ವಲಂತಿಂ ಶ್ರಿಯಂ ಲೋಕೆ ದೇವದ್ವರ ಮಹಾದೇವ.
ಧನ್ಯವಾದಗಳು ಅವರಿಗೆ ತಮ್ಮೆಲ್ಲರ ವತಿಯಿಂದ ತುಂಬ.
ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಸಂಘದ ಅಧ್ಯಕ್ಷರಾದ ಶ್ರೀ ಶ್ರೀಶೈಲಗೌಡ ಬಿ ಪಾಟೀಲ್ ಅವರಿಗೆ ಎಪ್ ಎಪ್ಪತ್ತೆಂಟು ಲಕ್ಷ ತೊಂಬತ್ಮೂರು ಸಾವಿರದ ಒಂಬತ್ನೂರ ತೊಂಬತ್ತೇಳು ರೂಪಾಯಿ ಹಾಲು ಖರೀದಿ ಆಗೈತಿ. ಪಶು ಆಹಾರ ಖರೀದಿ ಹದಿನಾರು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಅರವತ್ತು ರೂಪಾಯ್ದು ಪಶು ಆಹಾರ ಖರೀದಿ ಆಗೈತಿ. ಲವಣ ಮಿಶ್ರಣ ಖರೀದಿ ಹದಿನೆಂಟು ಸಾವಿರ ರೂಪಾಯ್ದು. ಸೆಮೆನ್ ಕಡ್ಡಿ ಎಂಟು ಸಾವಿರದ ಒಂದುನೂರ ಎಂಬತ್ತು ರೂಪಾಯ್ದು ಆಗೈತಿ. ಮತ್ತು ಈಗ ಮಾರಾಟ ಒಳಗೆ ಹಾಲು ಮಾರಾಟ ಎಂಬತ್ನಾಲ್ಕು ಲಕ್ಷ ಹತ್ತೊಂಬತ್ತು ಸಾವಿರದ ಒಂದುನೂರು ರೂಪಾಯ್ದು ಹಾಲು ಮಾರಾಟ ಆಗೈತಿ. ಸ್ಥಳೀಯ ಹಾಲು ಮಾರಾಟ ಒಂಬತ್ತು ಲಕ್ಷ ನಲ್ವತ್ತ್ಮೂರು ಸಾವಿರದ ಮೂರುನೂರ ತೊಂಬತ್ತೆರಡು ರೂಪಾಯ್ದು. ಪಶು ಆಹಾರ ಮಾರಾಟ ಹನ್ನೆರಡು ಲಕ್ಷ ಎಪ್ಪತ್ತೇಳು ಸಾವಿರದ ಎಂಟುನೂರ ನಲ್ವತ್ತೆರಡು.
ಸಹಕಾರ ಸಂಘ ಒಂದು ಲೀಟರ್ ಹಾಲು ಇತ್ತು. ಜಿಗಿ ಸಂಘ ಹೊಡ್ಕೊತ ಬಂದ ಬಡಿಯದ ಕೂತಿದ್ವಿ ನಾವು.
ಅತಿ ಹೆಚ್ಚು ಹಾಲು ಉತ್ಪಾದನೆ
ಒಂದು ಲೀಟರ್ ಹಾಲು ಐತ್ರಿ, ನನ್ನ ಪಗಾರ ಆಗಂಗಿಲ್ಲ, ಇನ್ನು ಬಂದ್ ಮಾಡ್ರಿ ಅಂದ್ರು. ಅವತ್ತೇನು ಬಂದ್ ಮಾಡಂದ್ರೆ ಅವತ್ತು ನಾವು ಹೋಗಿ ನಾನು ಸಿರ್ಸಲಗೌಡರು ಹಸನ ಈಸನ ಹೋಗಿ ಅಲ್ಲಿ ಹೋಗಿ ಆಕಳ ತಂದೀವಿ. ಮಿರಜ್ಗೆ ಹೋಗಿ ಆಕಳ ತಂದು ಚಾಲೂ ಮಾಡಿದ್ವಿ. ಒಂದು ಲೀಟರ್, ಎರಡು ಲೀಟರ್, ಐದುನೂರು ಲೀಟರ್ ಬಂತು.
ಅತಿ ಹೆಚ್ಚು
ಆ ಈ ಹಾಲು ಒಕ್ಕೂಟದಾಗ ನಿಡೋಣಿ ಸೊಸೈಟಿಯವ್ರು ಯಾರೂ ಡೈರೆಕ್ಟರ್ ಆಗಬಾರ್ದು ಅಂತಿದ್ರು ಅವ್ರು. ನಮ್ದೊಂದು ಉದ್ದೇಶ ಏನಂತಂದ್ರೆ ನಿಡೋಣಿ ಸೊಸೈಟಿಯಿಂದ ಒಬ್ಬ ಡೈರೆಕ್ಟರ್ ಮಾಡೋದು. ಯಾರಂದ್ರೆ ಸಿರಸಲ್ಗೌಡ್ರು ಮಾಡಿದೀವಿ. ಅಂತ ಸುಂದರ ಗ್ರಾಮ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವನದಾಗ ಬೇಕಾದಷ್ಟು ಕಷ್ಟ ಬಂದದ್ ಕರೆ, ನಾ ಎಂದೂ ಬಿಟ್ಟು ಮುಂದಕ್ಕೆ ಹೋಗಿಲ್ಲ. ಊರಿನ ಜನ ಭೀಮರಾವ್ ಕುಲಕರ್ಣಿ ಏನು ಹೇಳ್ತಾರ ಅದು ಎಸ್ ಹತ್ತಿದ್ರ ಅವ್ರು ಒಂದ್ ಒಂದೇ ಮಾತು ಹೇಳ್ತಿದ್ರು ಅವ್ರು, ಇಡೀ ಊರೆಲ್ಲ ಎಸ್ ಹತ್ತದ ಖರೆ, ನೀವು ನನ್ನ ಮಕ್ಳು ಅನ್ನಂಗಿಲ್ಲ ಖರೆ, ಇಡೀ ಊರು ನಾ ಹೇಳ್ದಂಗೆ ಊರ ಜನದಲ್ಲಿ ಅಂತ ಪ್ರೀತಿ ಇತ್ತು. ನಾವೊಂದು ಪುಸ್ತಕ ಬರ್ದೇನೆ, ಹೆಂಗಂದ್ರೆ ನೆನಪಿನ ಅಂಗಳದಲ್ಲಿ ನಿಡೋಣಿ ಗ್ರಾಮ ಅಂತ ಬರ್ದಾನ. ಎಲ್ಲ ಜಾತಿದ ಬರ್ದಾನ, ಎಲ್ಲ ಲೀಡರ್ಸ್ ಬರ್ದಾನ. ಇಲ್ಲಿ ಹಿಂದೂ ಇಲ್ಲ, ಮುಸ್ಲಿಂ ಇಲ್ಲ, ರಾಜ ಬಣಿಜಗಾರಿಲ್ಲ, ಬಣಜಿಗಾರಿಲ್ಲ, ಏನೂ ಇಲ್ಲ. ಇಲ್ಲಿ ಒಂದ ಒಂದು ಜಾತಿ ಇತ್ತು ನಮ್ದು. ಒಟ್ಟು ಏನಪ್ಪ ಯಾವ ಬೇಕಾದ್ರೆ ಇರಲಿ. ನಮ್ಮದು ಬಾಲಕ ಸಂಘ ಮಾಡಿ ಪ್ರೌಢಶಾಲೆ, ಹೈಸ್ಕೂಲ್, ಕಾನ್ವೆಂಟ್ ಸ್ಕೂಲ್. ಈಗ ನಾವು ಹೈಸ್ಕೂಲ್ ಕಾನ್ವೆಂಟ್ ಸ್ಕೂಲ್ ನಡೆಸ್ತೀವಿ. ಊರಾಗ ಒಬ್ಬರು ನಮ್ನ ಏನು ಕೇಳಂಗಿಲ್ಲ. ಈಗ ನಾವು ಒಂದು ಸೊಸೈಟಿ ಒಳಗೆ ಡೈರೆಕ್ಟರ್ ಅದಾರ, ನಾವ್ಯಾರು ಒಬ್ಬ ಉಳ್ಕಿದಾರ ಸೊಸೈಟಿ. ನಾವು ಅಂಥವು ನಿಡೋಣಿ ಒಳಗೆ ಮನಸ್ಸು ಮಾಡಿದ್ರೆ ನಿಡೋಣಿ ಅಂತ ದ್ರಾಕ್ಷಿ ಬೆಳೆಯೋ ಊರು ಎಲ್ಲೂ ಇಲ್ಲ. ಇಷ್ಟು ಉತ್ಪನ್ನ ತೆಗೆಯೋರು ಯಾರೂ ಇಲ್ಲ. ಬರೀ ಇಂಜಿನಿಯರ್ ಡಾಕ್ಟರ್ ಬೇಕಾಗಿಲ್ಲ, ರೈತರು ಅಷ್ಟು ಪವರ್ಫುಲ್ ಅದಾರ. ಅದಕ್ಕೆ ನಂದು ಉದ್ದೇಶ ಇಷ್ಟ, ಏನಾರ ಆಗಲಿ, ಎಂತ ಆದ್ರೆ ಆಗಲಿ, ಇಂಥದ್ದೊಂದು ದೊಡ್ಡ ಬಿಲ್ಡಿಂಗ್ ಆಗೈತಂದ್ರೆ ಅದು ಏನಪ್ಪ ಪರಮ ಪೂಜ್ಯರ ಕೃಪಾಶೀರ್ವಾದ. ಅಲ್ಲಿ ಹೈಸ್ಕೂಲ, ಇಲ್ಲಿ ಕಾನ್ವೆಂಟ್ ಸ್ಕೂಲ, ಇಲ್ಲಿ ಇದು ಇವೆ.
ನಾವೇನು ಮಾತಾಡಬಾರ್ದು ಅಂತ ವಿಚಾರ ಇತ್ತು. ಆದರೂ ಮೊದಲಿಗೆ ಏನಾಗಿತ್ತು ಅಂತಂದ್ರೆ, ಆ ಡೈರಿ ಮಾಡ್ಬೇಕಾದ್ರೆ ಲಕ್ಷ್ಮಣ ಸ್ವಾಮಿ ಅವರು ಡಿ ಪಿ ಪಿ ಒಳಗೆ ಅಧ್ಯಕ್ಷ ಇದ್ರು, ಜಿರ್ಲಿ ಬಸು ಸೆಕ್ರೆಟ್ರಿ ಇದ್ರು, ನಡ್ಕೊಂಡು ಬಂದಿತ್ತು ಅದು. ಮುಂದೆ ಅದು ಕ್ಲೋಸ್ ಆಯ್ತು. ಕ್ಲೋಸ್ ಆಗೋದು ಆಮೇಲೆ ಮುಂದೆ ಆ ಬಾಬು ಹೇಳ್ದಂಗೆ ಮತ್ತೆ ನಾನು, ಹಸನ, ರಘು, ರಾಜು ನಾವು ಮೂರ್ನಾಲ್ಕು ಮಂದಿ ಹೋಗಿ ಇವತ್ತು ಹೋಗುದು ಒಂದು ನಾಲ್ಕೈದು ಆಕಳ ತರೋದು ಅಂತೇಳಿ ಮೆರಸ್ ಹೋಗಿ ಅಲ್ಲಿ ಹಾಲ್ಟ್ ಮಾಡಿ ಮರುದಿವ್ಸ ಒಂದು ಮೂರ್ನಾಲ್ಕು ಆಕಳ ತಂದು ಸ್ಟಾರ್ಟ್ ಮಾಡಿದ್ದು. ಅವತ್ತು ಹಿಡಿದು ಸ್ಟಾರ್ಟ್ ಆಗಿದ್ದು ಇವತ್ತಿನ ತನ ನಡೆದದು. ಒಂದೆರಡು ಕೋಲಿ ಕಟ್ಟರು ಇಲ್ಲಿ ಎಲ್ಲರೂ ಜಾಗ ನೋಡು ಊರ್ ಬಾವಿ ಹತ್ತಾಗ ಇಲ್ಲೆಲ್ಲ ಈ ಭಜಂತ್ರಿ ಜನ ಉಪಯೋಗ ಮಾಡ್ತಿದ್ರು. ಅದು ಅದು ಯಾರ ಜಾಗನೂ ನಮ್ಗೆ ಗೊತ್ತಿಲ್ಲ, ಪಂಚಾಯತ್ ಜಾಗ ಅಂತೇಳಿ ನಾವು ಸ್ಟಾರ್ಟ್ ಮಾಡಿದೆವು ಮಾಡಿದೆವು. ಆಮೇಲೆ ಮೊನ್ನೆ ನಾನು ಅಧ್ಯಕ್ಷ ಆದ್ಮ್ಯಾಗ ಬಿ ಎಮ್ ಸಿ ಸ್ಟಾರ್ಟ್ ಮಾಡಿದೆವು. ಹೋದ ಪೀರಿಯಡ್ನಾಗ ಐದು ವರ್ಷ ಹೋದ ಪೀರಿಯಡ್ನಾಗ ಬಿ ಎಮ್ ಸಿ ಇಲ್ಲಿ ಸ್ಟಾರ್ಟ್ ಮಾಡಿದೆವು. ಈ ಐದು ವರ್ಷ ನಾ ಸ್ಟೇಟ್ ಡೈರೆಕ್ಟರ್ ಆದ. ಸ್ಟೇಟ್ ಡೈರೆಕ್ಟರ್ನ ಅಲ್ಲಿದ ಒಂದು ಹತ್ತು ಲಕ್ಷ ರೂಪಾಯಿ ದೊಡ್ಡ ದುಡ್ಡು ತಂದು ಇದನ್ನ ಇದನ್ನ ಮುಗಿಸಿದೆವು. ಇದಕ್ಕೆ ಬಿ ಎಮ್ ಸಿ ಆಗ್ಬೇಕಂತಂದ್ರೆ ಭಾಳ ಕಾಂಪಿಟೇಷನ್, ನನ್ನಲ್ಲಿ ಆಗಲಿ ನಿನ್ನಲ್ಲಿ ಆಗಲಿ ಅಂತ. ಊರಿಗೆ ಒಂದು ಮೆರುಗು ಅದು. ಇಲ್ಲಿ ನಮ್ಮ ಊರಾಗ ಡೈರಿ ಐತಪ್ಪ, ಚಿಲ್ಲಿಂಗ್ ಸೆಂಟರ್ ಐತಿ, ಇದು ಬಲ್ಕ್ milk ಕೂಲರ್ ಐತಿ, ನಮ್ಮ ಬಿ ಎಮ್ ಸಿ ಅಂತಾರೆ ಇದಕ್ಕೆ. ಅಂದ್ರೆ ಇಲ್ಲೇ ಹಾಲು ಶೇಖರಣೆ ಆಗಿ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ತಣ್ಣಗಾಗಿ ತಣ್ಣಗೆ ಮಾಡಿ ಕೂಲ್ ಮಾಡಿ ಅದನ್ನ ಹಾಲು ಕಳಿಸುವಂತ ಇದು ಒಂದು ಅನುಕೂಲ ಆಗಲಿ ಜನರಿಗೆ. ಒಂದು ನಾವು ಮುಂಜಾನೆ ಎದ್ದು ಹಾಲು ತರಬೇಕಾದ್ರೆ ಜನರಿಗೆ ಭಾಳ ತ್ರಾಸ ಆಗ್ತಿತ್ತು. ಏಳು ಏಳು ಹೋಗ್ತದೆ ಗಾಡಿ ಅಂದ್ಕೊಳ್ಳೆ ಏಳು ಐದು ಮಿನಿಟಿಗೆ ಇಲ್ಲಿ ಬಂದ್ರೆ ನಮ್ಮ ಪರಿಸ್ಥಿತಿ ಗಂಭೀರ ಇತ್ತು, ಹಾಲು ಉಳಿತಿದ್ದು. ನಾ ಅದ್ರಾಗ ಅಂತಂದ್ರೆ ನೂರು ನೂರು ಲೀಟ್ರ್ ಹಾಲು ನಮ್ಮ ದಿನಕ್ಕೆ ಚಲೋ ಪ್ರಸಂಗ ಬಂದು ಹೋಗ್ತದೆ ಸಾಕಷ್ಟು ಸಲ. ಹಿಂಗಾಗಿ ಈ ಕೈ ಅನುಭವ ಸಲುವಾಗಿ ಇಲ್ಲೊಂದು ಬಿ ಎಮ್ ಸಿ ಮಾಡಿದ್ರೆ ಒಂದು ಹತ್ತು ಇಪ್ಪತ್ತು ಮಿನಿಟ್ ನಮ್ಮ ಟೈಮ್ ಸಿಗ್ತೈತಿ, ಮತ್ತು ಹಾಲು ಇಲ್ಲೇ ಚಿಲ್ ಆಗ್ತೈತಿ, ನಮ್ಮ ಊರಿಗೆ ಒಂದು ಶೋಭಾ ಅನಿಸ್ತೈತಿ ಅಂತ ತಿಳ್ಕೊಂಡು ಇದು ಬಿ ಎಮ್ ಸಿನ ಇಲ್ಲೇ ಅಳವಡಿಸ್ಕೊಂಡಿದ್ದೀವಿ. ಇವತ್ತು ಅದ್ರ ಜೊತೆಗೇನ ಈ ಮೀಟಿಂಗ್ ಮಾಡ್ಲಕ್ಕ ತಳಗ್ ಕುಂಡ್ರಲಕ್ಕ ಆಗ್ತಿದ್ದಿಲ್ಲ, ಇದೊಂದು ಸಭಾಭವನ ಮಾಡ್ಕೊಂಡಿದ್ದೀವಿ.
ಅಷ್ಟೇ ಅಲ್ಲ, ರಾಜಕೀಯವಾಗಿ ಕೂಡ ನಮ್ಮಲ್ಲಿ ಮುಂದೆ ಬಂದಾರ. ಸಣ್ಣ ಊರೊಳಗ ಶಾಲೆ, ಹೈಸ್ಕೂಲ್, ಕಾಲೇಜುಗಳೆಲ್ಲ ಆದವು. ಇಂದ ಸಣ್ಣ ಊರು ಇರುವಂತ ಪ್ರದೇಶದೊಳಗೆ ಎಲ್ಲ ಬರೀ ಪಾರ್ಟಿ, ಪಂಗಡ, ಜಗಳ ತಂಟೆಗಿದ್ರ ನಮ್ಮ ಊರು ಇಷ್ಟು ಪ್ರಗತಿಪರ ಬೆಳೆದೈತಿ ಅಂತಂದ್ರ ನಾವು ಹೆಮ್ಮೆ ಪಡುವಂತಹದ್ದು ಇವೆಲ್ಲ. ಯಾಕಂದ್ರ ಇದ್ರ ಹಿಂದೆ ಸಾಧನೆ ಇದೆ, ಪರಿಶ್ರಮ ಇದೆ, ತ್ಯಾಗ ಒಂದಿದೆ. ಇಲ್ಲಿ ಸ್ವಾರ್ಥ ಇಲ್ಲ. ಊರ್ ಬೆಳವಣಿಗೆ ಮಾಡಬೇಕಾದ್ರೆ ಸ್ವಾರ್ಥ ಅಲ್ಲ, ಊರ್ ಚಲೋ ಆಗಲಿ ಅನ್ನೋ ಉದ್ದೇಶ ಇತ್ತು ಅಂತಂದ್ರೆ ಏನ್ ಬೇಕಾದಷ್ಟು ನಾವು ಮಾಡ್ಬೋದು, ಏನ್ ಬೇಕಾದ್ ಮಾಡ್ಬೋದು. ಅದಕ್ಕೆ ಮಾದರಿ ಎಲ್ಲವೂ ಇವೆಲ್ಲವೂ ಮಾದರಿ. ಪ್ರಗತಿ ಆಗೋದೇ ಹೀಗೆ, ಬೆಳೆಯೋದೇ ಹೀಗೆ. ಈ ಕೆಲಸವನ್ನು ಬಹಳಷ್ಟು ಸುಂದರವಾಗಿ ನೀವೆಲ್ಲ ಕೂಡ ಮಾಡಿದ್ದೀರಿ. ಇವತ್ತು ವಾರ್ಷಿಕ ಸಮ್ಮೇಳನ ಅಂತ ಇದೆ. ಎಷ್ಟು ಮಂದಿ ನೋಡಿ, ಎಷ್ಟು ಹಾಲು ಉತ್ಪಾದನೆ ಮಾಡಿದಂಥವ್ರಿಗೆ ನೀವು ಸನ್ಮಾನ ಮಾಡಿದ್ರಿ, ಎಷ್ಟು ಪ್ರೋತ್ಸಾಹ ಕೊಟ್ಟರೆಲ್ಲ ಸನ್ಮಾನ ಮಾಡಿದ್ರಿ. ಯಾಕಂದ್ರೆ ಗೌರವ ಕೊಡೋದು. ಯಾರು ಇದಕ್ಕೆ ಬಹಳ ಪರಿಶ್ರಮ ಪಟ್ಟು ಒಳ್ಳೆ ಸಾಧನೆಯಿಂದ ಇದಕ್ಕೆ ಬೆಳವಣಿಗೆಗೆ ಅವಕಾಶ ಮಾಡಿಕೊಟ್ಟಾರಲ್ಲ, ಅದು ಗೌರವಿಸೋದು ಧರ್ಮ ಇದು.
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಪುರುಷರು ಸಹ ಇಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅವರು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ಅತಿ ಹೆಚ್ಚು ಹಾಲು ಉತ್ಪಾದನೆ ಆಗೋದು ಕೃಷ್ಣಾ ನದಿ ತೀರದ ಎಲ್ಲ ಗ್ರಾಮಗಳಲ್ಲಿ. ಆದರೆ Nidoni ಗ್ರಾಮ ನೀರಾವರಿ ಇಲ್ಲದರೂ ಕೂಡ ಹಸುಗಳನ್ನು ಸಾಕಿ, ದನಕರುಗಳನ್ನು ಸಾಕಿ, ಹಾಲುಗಳನ್ನು ಸಂಗ್ರಹ ಮಾಡಿಕೊಡುವ ಒಂದು ದಾಖಲೆಯನ್ನು ಬರೆದಂಥ ಗ್ರಾಮ Nidoni ಗ್ರಾಮ. ಸುಮಾರು ವರ್ಷಗಳಿಂದ ಶಿವಪಾರ್ವತಿ ಜಾತ್ರೆಗೆ ರಾಮೇಶ್ವರ ಪುರಾತನ ದೇವಾಲಯ ಜಾತ್ರೆನ ಕೂಡಿಸ್ಕೋಬೇಕಂತೇಳಿ ಮಾಡಿ ಪ್ರಯತ್ನ ಪಟ್ಟಂಥ ಶ್ರೀಶೈಲಗೌಡ ಬಿ ಪಾಟೀಲ್ ಅವರು ಉಚಿತವಾಗಿ ಬಂದಂಥ ದನಗಳಿಗೆ ಮೇವನ್ನು ಕೊಡುತ್ತಾ ಹಾಗೆ ಮುಂದುವರಿದು K M F ನಿರ್ದೇಶಕರಾಗಿ ಹಲವಾರು ಬಾರಿ ಆಯ್ಕೆಯಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು ಕೂಡ ಹಾಲು ಉತ್ಪಾದಕರ ಸಹಕಾರಿ ಸಂಘ ಮುಂದೆ ಸಾಧಿಸ್ತಾ ಇದೆ, ಲಾಭದಲ್ಲಿ ಸಾಗ್ತಾ ಇದೆ. ಹಾಗೆ ವಹಿವಾಟದಲ್ಲಿ ಕೂಡ ರೈತರ ಒಂದು ಸಹಾಯವಾಗಿ ನಿಂತದ್ದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದ ಹಾಲು ಉತ್ಪಾದಕರ ಕೇಂದ್ರ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಸಣ್ಣ ಹೆಜ್ಜೆ ನೀಡುತ್ತಾ ಮುಂದೆ ಸಾಗ್ತಾ ಇದೆ. ಬನ್ನಿ ನೋಡಲಿಕ್ಕೆ ಒಂದ್ಸಲ ನೀವು ಕೂಡ ಬನ್ನಿ, ಪ್ರೇರಣೆ ಆಗಲಿ, ಮಾದರಿ ಆಗತ್ತೆ ಅನ್ನೋ ಒಂದು ಅವರ ಸುದ್ದಿಯನ್ನು ಇವತ್ತು ನಾನು ಹೊತ್ತು ತಂದಿದ್ದೀನಿ. ಸದಾ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಇರಲಿ. ರಾಜಕೀಯ ಹೊರತು ಉಳಿದ ಸುದ್ದಿಗಳು ಬಹಳಷ್ಟು ರೋಚಕ, ಅದ್ಭುತ, ಪುರಾತನ, ಪರಂಪರಾ, ಐತಿಹಾಸಿಕ ಉತ್ಸವ ಎಲ್ಲವೂ ಬರುತ್ತೆ. ನಮಸ್ಕಾರ.